Hello hi friends, evening snacks ಆಗಿ ಇದು ಮಾಡ್ಕೊಬೋದು ನೋಡಿ ಪೊಟ್ಯಾಟೊ ಲಾಲಿಪಾಪ್ಸು. ಮೊದಲು ಎರಡು ಬೇಯಿಸಿರೋ ಆಲೂಗೆಡ್ಡೆ ತೊಗೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಸ್ವಲ್ಪನೂ ಇದಿಲ್ದಿದಂಗೆ ಫುಲ್ಲು ಚೆನ್ನಾಗಿ ನುಣ್ಣಗೆ ಸ್ಮ್ಯಾಶ್ ಮಾಡ್ಕೋಬೇಕು ಫ್ರೆಂಡ್ಸ್. ಅದಕ್ಕೆ ಕಾರ್ನ್ಫ್ಲೋರ್ ಟೂ ಟೀ ಸ್ಪೂನ್ ಹಾಕಬೇಕು, chilli powder half tea spoon, ಧನಿಯಾ ಪುಡಿ ಅರ್ಧ ಟೀ ಸ್ಪೂನ್ ಹಾಕಬೇಕು, ಗರಂ ಮಸಾಲ ಕಾಲು ಟೀ ಸ್ಪೂನು, ಪೆಪ್ಪರು ಕಾಲು ಟೀ ಸ್ಪೂನ್ ಫ್ರೆಂಡ್ಸ್, ಚಾಟ್ ಮಸಾಲ ಕಾಲು ಟೀ ಸ್ಪೂನು, ಆಪ್ಷನಲ್ ಅದು, ಟರ್ಮರಿಕ್ ಪೌಡರ್ ಸ್ವಲ್ಪ, ginger garlic paste half teaspoon, ಮತ್ತು ಸಣ್ಣಗೆ ಹೆಚ್ಚಿರೋದು ಒಂದು ಈರುಳ್ಳಿ, ಒಂದು ಇಲ್ಲ ಎರಡು ಹಾಕೋಬೋದು. ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿರೋದು ಹಾಕಬೇಕು ಫ್ರೆಂಡ್ಸ್. ಮತ್ತು ಹಸಿಮೆಣ್ಸಿನ್ಕಾಯಿನೂ ಅಷ್ಟೇ ಸಣ್ಣಗೆ ಚಾಪ್ ಮಾಡಿರಬೇಕು. ಮತ್ತು ಬ್ರೆಡ್ ಕ್ರಮ್ಸು ಪುಡಿ ಮಾಡಿರೋದು ಎರಡು ಬ್ರೆಡ್ಡು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಹಾಕಿ ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳೋ ರೀತಿ ಪೌಡರು ಆಲೂಗೆಡ್ಡೆ ಎಲ್ಲ ಪ್ರತಿಯೊಂದೂ, ಅದಕ್ಕೆ ನೀರೇನು ಮಿಕ್ಸ್ ಮಾಡೋ ಅವಶ್ಯಕತೆ ಇರಲ್ಲ, ಆಲೂಗೆಡ್ಡೆ ಎಲ್ಲ ಇದಿರುತ್ತಲ್ಲ ನೀರಿನ ಅಂಶ ಎಲ್ಲ ಮಿಕ್ಸ್ ಮಾಡಿ ನೀಟಾಗಿ ಮಿದುಸ್ಕೋಬೇಕು ಫ್ರೆಂಡ್ಸ್. ಆಮೇಲೆ ಕೈ ಒದ್ದೆ ಮಾಡಿಕೊಂಡು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೋಬೇಕು. ಫುಲ್ ರೌಂಡಿಗೆ ಬಾಲ್ ಥರ ಮಾಡಿಕೊಂಡು ಅದನ್ನು ಒಂದು ಬಟ್ಲಿಗೆ ಎರಡು ಟೇಬಲ್ ಸ್ಪೂನು ಮೈದಾ ಹಾಕ್ಕೊಂಡು, ಮೈದಾ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕಿ, ಸ್ವಲ್ಪ ನೀರು ಹಾಕಿ, ಸ್ವಲ್ಪನೂ ಗಂಟಿಲ್ದಿದಂಗೆ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಸ್ವಲ್ಪನೂ ಗಂಟಿರ್ಬಾರ್ದು, ಫುಲ್ಲು ಫೈನ್ ಪೇಸ್ಟಾಗಿ ಮಾಡ್ಕೋಬೇಕು. ಈಗ ನಾವು ಮಾಡ್ಕೊಂಡಿರ್ತೀವಲ್ಲ ಉಂಡೆ, ಆ ಉಂಡೆನ ಅದ್ರೊಳಗೆ ಹಾಕಿ ಡಿಪ್ ಮಾಡಿ ಈ ಬ್ರೆಡ್ ಕ್ರಮ್ಸ್ ಇರುತ್ತಲ್ಲ ಅದ್ರಲ್ಲಿ ಉರುಳಿಸಿ ಎತ್ತಿ ಎಲ್ಲ ಮಿಕ್ಸ್ ಮಾಡಿ ಸೆಟ್ ಆಗೋಂಗೆ ಪ್ರೆಸ್ ಮಾಡಿ ಮಾಡಿ ಒಂದು ತಟ್ಟಲ್ಲಿ ರೆಡಿ ಮಾಡಿ ಮಾಡ್ಕೋಬೇಕು ಫ್ರೆಂಡ್ಸ್. ಆಮೇಲೆ ಸ್ಟವ್ ಮೇಲೆ ಬಾಣಲೆ ಇಟ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ ಮೇಲೆ ಎಲ್ಲ ಬಾಲ್ಸ್ ಮಾಡಿರ್ತೀವಲ್ಲ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಹಾಕಬೇಕು. ಮತ್ತು ಮೀಡಿಯಮ್ ಫ್ಲೇಮ್ ಇರಬೇಕು, ಅದು ಗೋಲ್ಡನ್ ಬ್ರೌನ್ ಬರೋ ತನಕ ನಾವು ಫ್ರೈ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಗೊತ್ತಾಗುತ್ತೆ ನಿಮಗೇನೆ ಅಲ್ಲಿ ನೋಡಿದ್ರೆ ಅದು ಬೇಯೋದೆಲ್ಲ ಗೊತ್ತಾಗುತ್ತೆ. ಫ್ರೈ ಆಗಿದ್ಮೇಲೆ ತೆಗೆದು ಅದಕ್ಕೆ ಟೂತ್ ಪಿಕ್ ಸಿಕ್ಕಿಸಿ ತಿಂದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, thank you, bye.